ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತು ಬ್ಯಾಂಗ್ಳೂರ್ಗೆ ಬಂದಿದ್ದೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ನೀವು ಕೇಳಿದ ವರ ಕೊಡುವಂತಹ ಭಗವಂತ. ಆ್ಯಕ್ಚುಲಿ ಗೈಸ್, ಇಲ್ಲಿ ಅದ್ಭುತವಾದ ಚಮತ್ಕಾರವಿದೆ. ಏನಂದರೆ ಅಲ್ಲೊಂದು ಕಲ್ಲು, ಗುಂಡು ಕಲ್ಲು ಇಟ್ಟಿದ್ದಾರೆ. ಆ ಗುಂಡು ಕಲ್ಲಲ್ಲಿ ನೀವು ಬಲಗಡೆ ತೆಗೆದ್ರೆ ನಿಮ್ಮ ಕೆಲಸ ಆಗುತ್ತೆ ಅಂತ ಲೆಕ್ಕ. ಬಹಳ ಅದ್ಭುತವಾಗಿತ್ತು. ಅಲ್ಲಿ ಅರ್ಚಕರು ಸಹ ನಮಗೆ ಇಂಟರ್ವ್ಯೂ ಕೊಟ್ಟಿಲ್ಲ. ನೀವು ಸಹ ನನಗೇನಂದರೆ ಇಂಥ ಪ್ಲೇಸ್ ಐತೆ ಅಂತ ತಿಳ್ಕೊಡ್ಬೇಕು ಅಂತ ನನ್ನ ಉದ್ದೇಶ. ಅದಕ್ಕಾಗಿ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಒಂದು ಬೂಸ್ಟ್ ಕೊಡಿ ಅಂತ ಕೇಳ್ತಾ ನಾವು ಇವಾಗ ಒಳಗಡೆ ಹೋಗಿ ಆಂಜನೇಯ ಸ್ವಾಮಿ ದರ್ಶನ ಮಾಡೋಣ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ ಬೆಂಗಳೂರಿನಲ್ಲಿ ಐತೆ. ನಾನು ಅಡ್ರೆಸ್ ಆ್ಯಂಡ್ ಲೊಕೇಶನ್ ಎಲ್ಲ ಸಹ ನಾನು ಕೊಡ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಬಂದರೆ ಮನೆಗೆ ನಿಮ್ಮ ಸಂಪೂರ್ಣ ಕಷ್ಟಗಳು ತೀರುತ್ತೆ ಅಂತ ನಾನು ಆ ಭಗವಂತನ ಹತ್ರ ಬೇಡ್ಕೊಳ್ತೀನಿ. ನೀವು ಸಹ ಹೋಗಿ, ಭಾಳ ಅದ್ಭುತವಾದಂಥ ದೇವಸ್ಥಾನ, ಎಷ್ಟೋ ಹಿಸ್ಟ್ರಿ ಇದೆ ಇಲ್ಲಿ, ನೀವೆಲ್ಲ ಸಹ ನೋಡಬಹುದು ಇಲ್ಲಿ ಗೈಸ್. ಗೈಸ್, ಈ ದೇವಸ್ಥಾನ ಎಲ್ಲಿದೆಯಪ್ಪ ಅಂದರೆ ಬೆಂಗಳೂರಲ್ಲಿ ಅತ್ತಿಬೆಲ್ಲ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ಬಸ್ಸಲ್ಲಿ ನೀವು ಮೆಜೆಸ್ಟಿಕ್ಕಿಂದ ಆರಾಮಾಗಿ ಹೋಗ್ಬೋದು. ನಾನು ಟೋಟಲ್ ಆಗಿ ಡಿಸ್ಕ್ರಿಪ್ಷನ್ ಹೇಳ್ತೀನಿ, ಯಾಕಂದರೆ ಅದ್ಭುತವಾದ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಎಷ್ಟೋ ಜನಗಳು ಬರ್ತಾರೆ. ಚಿಕ್ಕದಾಗಿದ್ದರೂ ಕೂಡ ಆಂಜನೇಯ ಸ್ವಾಮಿದು ದೊಡ್ಡ ಮಹಿಮೆ. ಕುಣಿಗಲಲ್ಲೂ ಕೂಡ ಪಂಚಮುಖಿ ಆಂಜನೇಯ ಸ್ವಾಮಿ ಇದ್ದಾರೆ, ಅವ್ರಿಗಿಂತನೂ ಜಾಸ್ತಿ ಪವರ್ಫುಲ್ಲು ಅಂತ ಹೇಳ್ತಾರೆ. ಇಲ್ಲಿ ಚಿಕ್ಕದಾಗಿದೆ ದೇವಸ್ಥಾನ. ಇಲ್ಲಿ ಒಂದು ಫೆಸ್ಟಿವಲೇ ಮಾಡಿದ್ರು, ಅಂದರೆ ಜಾತ್ರೆನೇ ಮಾಡಿದ್ರು. ಆ ದಿನ ಹೋಗಿದ್ದೆ, ಬಟ್ ಸ್ವಲ್ಪ ಲೇಟಾಗಿ ಆಗ್ತಾ ಇದ್ದೀನಿ ವಿಡಿಯೋ, ಅದಕ್ಕಾಗಿ ನನ್ನ ಕ್ಷಮಿಸಬೇಕು. ಯಾಕಂದರೆ ಟೈಮ್ ಇರ್ತಾ ಇಲ್ಲ, ನಾನು ಟೂರ್ ಮಾಡ್ತಾ ಇರ್ತೀನಿ ಅಂತ ನಿಮಗೂ ಗೊತ್ತು. ಯಾಕಂದರೆ ಒಳ್ಳೆ ಪ್ಲೇಸ್ಗೆ ಹೋಗಿ ಇಂಥ ವಿಡಿಯೋಗಳು, ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲಲ್ಲಿ ನಾನು ಕೊಡ್ತಾ ಇರ್ತೀನಿ ಅಂತ ನಿಮಗೆ ಗೊತ್ತು. ನಿಮ್ಮ ಸಪೋರ್ಟ್ದಿಂದನೇ ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಇದೇ ಥರ ಸಹಕಾರ ಮಾಡಬೇಕು ಅಂತ, ನನಗೆ ಆಶೀರ್ವದಿಸಬೇಕು ಅಂತ ನಾನು ನಿಮ್ಮ ಹತ್ರ ವಿನಂತಿ. ಗೈಸ್, ಆ್ಯಕ್ಚುಲಿ ಇನ್ನೊಂದು ಸರಿ ನಾನು ಟ್ರೈ ಮಾಡ್ತೀನಿ ಇಲ್ಲಿ ಪೂರ್ತಿಯಾಗಿ ಹಿಸ್ಟ್ರಿ ತಿಳ್ಕೊಳ್ಳೋಕ್ಕೆ. ಇದು ಟ್ರೈಲರ್ ಅಂತ ತಿಳ್ಕೊಳ್ಳಿ. ನಾನು ಆ್ಯಕ್ಚುಲಿ ಇನ್ನೊಂದು ವಾರದಲ್ಲಿ ಅಲ್ಲಿಗೆ ಹೋಗ್ತೀನಿ, ಇಲ್ಲಾಂದರೆ 2 ವಾರ ಆಗ್ಬೋದು. ಖಂಡಿತವಾಗಿ ದೇವಸ್ಥಾನದ ಬಗ್ಗೆ ಏನು ವಿಶೇಷತೆಗಳಿದೆ ಎಲ್ಲವನ್ನೂ ಸಹ ನಾನು ನಿಮಗೆ ತೋರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ ಗೈಸ್ ಅಂತ ಹೇಳ್ತಾ, ಇಂಪಾರ್ಟೆಂಟ್ ಏನಂದರೆ ಇಲ್ಲಿ ಯಾವಾಗಲೂ ಒಂದು ವರ್ಷಕ್ಕೆ 2 ಸಾರಿ ಜಾತ್ರೆನೂ ಆಗುತ್ತೆ. ಅಲ್ಲಿ ಒಂದು ಕಲ್ಲು ಕೂಡ ಇಟ್ಟಿದ್ದಾರೆ. ನೀವು ನನ್ನ ವಿಡಿಯೋಗಳಲ್ಲಿ ನೋಡಿರ್ಬೋದು. ಒಂದು ಎಲ್ಲ ದೇವಸ್ಥಾನಗಳ ಹತ್ರ ಹೋಗಿ ನಾನು ಅರ್ಚಕರ ಹತ್ರ ಮಾತಾಡಿಸ್ತೀನಿ. ಬಟ್ ಇಲ್ಲಿ ನನಗೆ ಆ ಸೌಭಾಗ್ಯವಂತೂ ನನಗೆ ಆ ಭಗವಂತನ ಕೊಟ್ಟಿಲ್ಲ. ಯಾಕಂದರೆ ಅವತ್ತು ಕೇಳಿದ್ದಕ್ಕೆ ನಾವು ಹಂಗೆಲ್ಲ ಇಂಟ್ರೂ ಕೊಡಲ್ಲ, ನಮ್ಮದು ಫೇಸ್ಬುಕ್ಕಲ್ಲಿ ನಾವು ಹಾಕಿದ್ದೀವಿ, ಅದಕ್ಕೆ ಮಾತ್ರ ನಾವು ಕೊಡೋದು. ಅಂದರೆ ಇವಾಗೆಲ್ಲ ದರ್ಶನ ಮಾಡ್ಕೊಳ್ಳಿ ನೋಡಿ, ಈ ಥರ ಆಂಜನೇಯ ಸ್ವಾಮಿ ನೀವು ಯಾವಾಗಲೂ ನೋಡಿರಲ್ಲ ಅಂತ ಹೇಳ್ಕೊಳ್ತೀನಿ. ಪಂಚಮುಖಿ ಆಂಜನೇಯ ಸ್ವಾಮಿ ವಿಶೇಷವಾಗಿ ನೀವು ಏನಾದರೂ ಅಪ್ಪನ ಹತ್ರ ಕೇಳ್ಕೊಳ್ಳಿ, 101% ನಿಮ್ಮ ಹರಕೆ ತೀರುತ್ತೆ. ಮನೆಯಿಂದ ಸಹ ನೀವು ಕೂತ್ಕೊಂಡು ಅವ್ರ ಹತ್ರ ಏನಾದರೂ ಕಷ್ಟಗಳು ಹೇಳ್ಕೊಂಡ್ರೆ ನಿಮ್ಮ ಕಷ್ಟ ತೀರಿದ ಮೇಲೆ ಹೋಗಿ ಅಲ್ಲಿ ಪೂಜೆ ಮಾಡಿ ಅಪ್ಪನಿಗೆ ಅಲಂಕಾರ ಮಾಡಿಸ್ಬೋದು, ಅಭಿಷೇಕ ಮಾಡಿಸ್ಬೋದು. ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದು ನೀವು ಇಟ್ಟು ಅಪ್ಪನ ಹತ್ರ ನಿಮ್ಮ ಕಷ್ಟ 100ಕ್ಕೆ 100% ಪರಿಹಾರ ಮಾಡಿಸ್ಕೊಬೋದು. ಗೈಸ್, ಇಲ್ಲಿ ಗಣೇಶನ ಚಿಕ್ಕದಾಗಿ ಕುಂಡ್ರಿಸಿದ್ದಾರೆ. ಇಲ್ಲಿ ಬಹಳ ಅದ್ಧೂರವಾಗಿ ಯಾವಾಗ್ಲೂ ಇಲ್ಲಿ ಬಂದು ಭಕ್ತಾದಿಗಳೆಲ್ಲ, ಯಾಕಂದ್ರೆ ಎಲ್ರಿಗೂ ಒಳ್ಳೇದಾಗಿದೆ ಇಲ್ಲಿ ಬರೋರಿಗೆಲ್ಲ. ಆ್ಯಕ್ಚುಲಿ ಎಲ್ಲ ಕಡೆಯಿಂದನೂ ಬರ್ತಾರೆ ಗೈಸ್. ಮಂಗಳವಾರ, ಶುಕ್ರವಾರ, ಭಾನುವಾರ ಅಂತೂ ಜಾಸ್ತಿ ಜನ ಬರ್ತಾರೆ. ನೀವು ಸಹ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು, ನನ್ನ ಉದ್ದೇಶ ಯಾವಾಗಲೂ ಒಂದೇ ಇರುತ್ತೆ, ನಿಮಗೂ ಒಳ್ಳೇದಾಗಲಿ ನನಗೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ ಗೈಸ್, ಇನ್ನು ಮುಂದಿನ ವಿಡಿಯೋದಲ್ಲಿ ಏನಿರ್ತದೆ ನೆಕ್ಸ್ಟ್ ಬ್ಲಾಗಲ್ಲಿ ನಾವೆಲ್ಲ ಸಿಗೋಣ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಜೈ ಕರ್ನಾಟಕ, ವಂದೇ ಮಾತರಂ. ನೀವು ನೋಡಿ ಭಗವಂತನ ಆಶೀರ್ವಾದ ಪಡಿಬೇಕಂತ ನಾನು ಆ ಭಗವಂತನ ಹತ್ರ ನನ್ನ ವಿನಂತಿ. Thank you guys, thank you for watching you all. ನನ್ನ subscriber, thank you very much.